ಹಾಯ್ ಫ್ರೆಂಡ್ಸ್, ನನ್ನ ಹೆಸರು Avani ಎಂ ರಾವ್. ಎಲ್ಲರಿಗೂ ಸ್ಮೈಲಿ ಇಷ್ಟ, ಅದಕ್ಕೆ ನಾನು ಇವತ್ತು ಸ್ಮೈಲಿ ಮಾಡೋಣ ಅಂತ ಬಂದಿದ್ದೀನಿ. ಫಸ್ಟು ಸರ್ಕಲ್ ತಗೊಂಡಿದ್ದೀನಿ, ಗಮ್ಮು ಕೂಡ, ಸ್ಕೆಚ್ ಪೆನ್ ಕೂಡ, ಐಸ್ ಕ್ರೀಮ್ ಕಡ್ಡಿ ಕೂಡ, ಬೌಲ್ ಕೂಡ. ಓಕೆ, ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. ಮತ್ತೆ ನಾವು ಫಸ್ಟು ಚಿತ್ರ ಬರ್ಕೊಳ್ಳೋಣ. ಯಾವ ಚಿತ್ರ ಬೇಕು ಮಾಡ್ಕೋಬೋದು, ಇದು ಕೂಡ. ಮತ್ತು ನಾವು ಗಮ್ ಹಚ್ಕೊಂಡು ಈ ಐಸ್ ಕ್ರೀಮ್ ಕಡ್ಡಿ ಹಾಕೋಣ. ಮತ್ತು ಎಲ್ಲಿಗೆ ಬೇಕು ಗಮ್ ಹಚ್ಕೋಬೋದು. ಮತ್ತು ನಾನು ಇಲ್ಲಿ ಗಮ್ ಹಚ್ಕೊಂಡಿದ್ದೀನಿ. ಆಮೇಲೆ ನಿಧಾನ ಕಾಣಿಸ್ಬೇಕು, ಎಲ್ಲಿ ಗಮ್ ಇದೆಯೋ ಅಲ್ಲೇ. ಇಲ್ಲಿ ಎಂತಾದ್ರು ಗಟ್ಟಿ ಬುಕ್ ಇಟ್ಕೊಳ್ಳಿ ಒಂದ್ಗತಿಂಕ. ಮತ್ತು ನಾವು ಇಲ್ಲಿ ಸರ್ಕಲ್ ಹಾಕೋಣ. ನಾನು ಇಲ್ಲಿ ಗಮ್ ಹಚ್ಕೊಂಡಿದ್ದೇನೆ ಅಷ್ಟು ಕಡೆನೂ. ಈಗ ಈ ಚಿತ್ರನ ಇಲ್ಲಿ ಕರೆಕ್ಟಾಗಿ ಅನ್ಸೋಣ. ನಿಧಾನ ಕಾಣಿಸಿ ಕರೆಕ್ಟಾಗಿ ಅನ್ಸಿದ್ದೀನಿ. ಈಗ ಹಿಂಗೆ ಮಾಡೋಣ. ನಿಮಗೆ ಈ ಗಟ್ಟಿ ಬುಕ್ಕು ಇಟ್ಕೋಬೋದು. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ಇವತ್ತು ಸ್ಮೈಲಿ. ಇದು ಸೂಪರಾಗಿರತ್ತೆ, ನಿಮ್ಗೆ ಲಾಲಿಪಾಪು ಅಂತ ಅನಿಸುತ್ತೆ. ಇದು ನಾನೇ ಮಾಡಿದ್ದು, ಇದು ಎರಡು ನಾನೇ ಮಾಡಿದ್ದು. ಬಾಯ್.